Hi hello friends, the art of cooking ಚಾನಲ್ಗೆ ಸ್ವಾಗತ. ಇಂದು ನಾವು ಟೇಸ್ಟಿಯಾದ ಹಾಗೂ ಈಸಿಯಾಗಿ ಮನೆಯಲ್ಲೇ ಮಾಡ್ಕೋಬೋದಾದಂತಹ Pav Bhaji ರೆಸಿಪಿಯನ್ನು ನೋಡೋಣ. ಒಂದು ಕುಕ್ಕರ್ ಪಾತ್ರೆಗೆ ಸಿಪ್ಪೆ ತೆಗೆದು ಹೆಚ್ಚಿಟ್ಕೊಂಡಿರುವಂತಹ ಆಲೂಗೆಡ್ಡೆ, ತರಕಾರಿಗಳು ನಿಮ್ಮ ಚಾಯ್ಸು, ನಿಮ್ಗೆ ಯಾವುದೆಲ್ಲ ತರಕಾರಿಗಳು ಇಷ್ಟ ಆಗುತ್ತೆ ಅದನ್ನು ಉಪಯೋಗಿಸ್ಕೋಬೋದು. ಆದರೆ ಬಟಾಣಿ, ಹೂಕೋಸು, ಆಲೂಗೆಡ್ಡೆ ಕಂಪಲ್ಸರಿ ಯೂಸ್ ಮಾಡ್ಕೊಳ್ಳಿ. ನಂತರ ಕ್ಯಾರೆಟು, ಸ್ವಲ್ಪ ಕ್ಯಾಬೇಜು, ಒಂದು ಏಳೆಂಟು ಗಂಟೆಗಳ ಕಾಲ ನೆನೆಸಿಟ್ಟಿರುವಂತಹ ಒಣ ಬಟಾಣಿ, ಹಸಿ ಬಟಾಣಿ ಸಿಕ್ಕರೆ ಹಸಿ ಬಟಾಣಿನೇ ಯೂಸ್ ಮಾಡ್ಬೋದು ಡೈರೆಕ್ಟಾಗಿ. ಇದೆಲ್ಲವನ್ನು ಹಾಕಿ ಮಿನಿಮಮ್ ಮೂರು ವಿಷಲ್ ಮಾಡಿಸ್ಕೊಳ್ಳಿ. ಇದ್ರ ಜೊತೆಗೆ ಹೂಕೋಸನ್ನು ಸಪ್ರೇಟಾಗಿ ಚೆನ್ನಾಗಿ ತೊಳೆದು ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಹಾಕಿ ಬೇಯಿಸಿ ತೆಗೆದಿಟ್ಕೊಳ್ಳಿ. ಈಗ ಪಾವ್ ಭಾಜಿಗೆ ಬೇಕಾದಂಥ ಒಂದು ಮಸಾಲೆಯನ್ನು ರೆಡಿ ಮಾಡ್ಕೊಳ್ಳೋಣ. ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ ಹಾಗೂ ಹಸಿಮೆಣಸು. ಹಸಿಮೆಣಸನ್ನು ನಾವು ಸುಮ್ಮನೆ ಟೇಸ್ಟಿಗೋಸ್ಕರ ಹಾಕ್ಕೋಬೇಕು. ನಂತರ ನಾವು ಖಾರದ ಪುಡಿ ಮತ್ತು Pav Bhaji masala ಸಹ ಉಪಯೋಗಿಸೋದ್ರಿಂದ ಹಸಿಮೆಣಸು ಒಂದು ಇಲ್ಲ ಎರಡು ಅಷ್ಟನ್ನೇ ಹಾಕ್ಕೊಳ್ಳಿ. ನಂತರ ಒಂದು ಮಿಕ್ಸಿ ಜಾರಿಗೆ ಬೇಯಿಸಿರುವ ಹೂಕೋಸನ್ನು ಹಾಕ್ಕೊಂಡು ಬಾಕಿ ಎಲ್ಲ ತರಕಾರಿಗಳನ್ನು ಸಹ ಹಾಕ್ಕೊಳ್ಳಿ. ಆಲೂಗೆಡ್ಡೆ ಮಾತ್ರ ತೆಗೆದು ಅದನ್ನು ಕೈಯಲ್ಲೇ ಸ್ಮ್ಯಾಶ್ ಮಾಡ್ಕೊಳ್ಳಿ. ಇದೆಲ್ಲವನ್ನು ತುಂಬ ನಯಸ್ಸಾಗಿ ಪೇಸ್ಟ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಹಾಗೆಯೇ ಸ್ವಲ್ಪ ತರಿ ತರಿಯಾಗಿ ಪೇಸ್ಟ್ ಮಾಡಿಕೊಂಡ್ರೆ ಸಾಕಾಗತ್ತೆ. ಆ ಬೇಯಿಸಿರುವ ನೀರನ್ನು ಸಹ ವೇಸ್ಟ್ ಮಾಡ್ಕೋಬೇಡಿ, ಅದನ್ನೇ ಮಿಕ್ಸಿ ಜಾರಿಗೆ ಮತ್ತು ಬಾಜಿಗೆ ಸಹ ಅದೇ ನೀರನ್ನು ಉಪಯೋಗಿಸ್ಕೋಬೋದು. ನಂತರ ಒಂದು ಬಾಣಲಿಗೆ ಎಣ್ಣೆ ಹಾಕಿ, ಇಲ್ಲಿ ಎಣ್ಣೆ ಬದಲಾಗಿ ತುಪ್ಪ ಅಥವಾ ಬೆಣ್ಣೆ ಸಹ ಉಪಯೋಗಿಸ್ಕೋಬೋದು. ನಂತರ ರುಚಿಗೆ ತಕ್ಕಷ್ಟು ಅಚ್ಕಾರದ ಪುಡಿ, ಧನಿಯಾ ಪೌಡ್ರು, ಹಾಗೂ ಸ್ವಲ್ಪ ಆಮ್ಚೂರ್ ಪೌಡ್ರು. ಆಮ್ಚೂರ್ ಪೌಡ್ರು ಇಲ್ಲ ಅನ್ನೋರು ಟೊಮೆಟೊವನ್ನೇ ಪ್ಯೂರಿ ಮಾಡಿ ಉಪಯೋಗಿಸ್ಕೋಬೋದು. ನಂತರ ರುಬ್ಬಿಟ್ಕೊಂಡಿರುವ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ ಪೇಸ್ಟನ್ನು ಹಾಕ್ಕೊಂಡು ಅವೆಲ್ಲವುಗಳ ಹಸಿ ವಾಸನೆ ಹೋಗೋವರೆಗೂ ಅದನ್ನು ಚೆನ್ನಾಗಿ ಎಣ್ಣೆನಲ್ಲಿ ಫ್ರೈ ಮಾಡ್ಕೋಬೇಕು.
ಇದೆಲ್ಲವನ್ನು ಫ್ರೈ ಮಾಡ್ಕೊಂಡ ನಂತರ ಆಲೂಗೆಡ್ಡೆನೂ ಸಹ ಇದೇ ಒಗ್ಗರಣೆಗೆ ಹಾಕ್ಕೊಂಡು ಜೊತೆಗೆ ರುಬ್ಬಿಟ್ಕೊಂಡಿರುವ ಮಿಶ್ರಣವನ್ನು ಸಹ ಹಾಕಿ ನಮಗೆ ಯಾವ ಕನ್ಸಿಸ್ಟೆನ್ಸಿಗೆ ಬೇಕೋ ಅಷ್ಟು ನೀರನ್ನು ಮಿಕ್ಸ್ ಮಾಡ್ಕೊಳ್ಳಿ. ಇದು ಕುದೀತಾ ಕುದೀತಾ ಸ್ವಲ್ಪ ತಿಕ್ಕಾಗತ್ತೆ. ಹಾಗಿದ್ರಿಂದ ಕುದಿಯುವಾಗ ನೀರಿದ್ರೂ ಪರವಾಗಿಲ್ಲ. ಕೇವಲ ಆಲೂಗೆಡ್ಡೆ, ಬಟಾಣಿ, ಹೂಕೋಸನ್ನು ಅಷ್ಟೇ ಉಪಯೋಗಿಸಿ ಸಹ ಮಾಡ್ಕೋಬೋದು. ಕ್ಯಾರೆಟು ಮತ್ತು ಕ್ಯಾಬೇಜನ್ನು ಹಾಕೋದ್ರಿಂದ ಇದರ ತಿಕ್ನೆಸ್ ಆಗಲಿ ಬಣ್ಣ ಆಗಲಿ ಚೆನ್ನಾಗಿರುತ್ತೆ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ Pav Bhaji masala. ನಾನು ಎಮ್ ಟಿ ಆರ್ ಅವರದ್ದು Pav Bhaji masala ಉಪಯೋಗಿಸಿದ್ದೀನಿ. ಇದನ್ನು ಹಾಕಿಬಿಟ್ಟು ಚೆನ್ನಾಗಿ ಕುದಿಸಿ ಇದಕ್ಕೇ ಸ್ವಲ್ಪ ಬೆಣ್ಣೆನ ಸಹ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೂ ಸ್ವಲ್ಪ ಗರಂ ಮಸಾಲ ಸಹ ಮಿಕ್ಸ್ ಮಾಡಿ. ಬಾಜಿಗೆ ಬೆಣ್ಣೆಗೇನು ಇಷ್ಟೇ ಮೆಷರ್ಮೆಂಟ್ ಅಂತಿಲ್ಲ, ನಿಮಗೆ ಇಷ್ಟ ಆಗತ್ತೆ ಅಂದರೆ ಸ್ವಲ್ಪ ಜಾಸ್ತಿ ಸಹ ಯೂಸ್ ಮಾಡ್ಕೋಬೋದು. ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದರೆ ರುಚಿ ರುಚಿಯಾದ Pav Bhaji masala ರೆಡಿ ಆಗತ್ತೆ. ಇದನ್ನು ಪಾವ್ ಅಲ್ಲದೇನೂ ಚಪಾತಿ ಅಥವಾ ಪೂರಿ ಜೊತೆಗೆ ಸಹ ಸರ್ವ್ ಮಾಡಿದರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ನಂತರ ಒಂದು ತವಕ್ಕೆ ಸ್ವಲ್ಪ ಬೆಣ್ಣೆ ಹಚ್ಕೊಂಡು ಪಾವಿಗೂ ಸಹ ಸ್ವಲ್ಪ ಬೆಣ್ಣೆ ಹಚ್ಚಿ ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಪಾವ್ಗೆ ಬೇಕಿದ್ದರೆ Pav Bhaji masala ಸಹ ಪೌಡ್ರು ಸ್ವಲ್ಪ ಸ್ಪ್ರೆಡ್ ಮಾಡ್ಕೋಬೋದು. ಆದಷ್ಟು ಇದನ್ನು ಬಿಸಿ ಮಾಡುವಾಗ ಬೆಣ್ಣೆ ಇಲ್ಲ ತುಪ್ಪವನ್ನೇ ಹಾಕಿ ಬಿಸಿ ಮಾಡ್ಕೊಳ್ಳಿ. ನಂತರ ಒಂದು ಬೌಲಿಗೆ ಪಾವ್ ಭಾಜಿ ಮಸಾಲವನ್ನು ಸರ್ವ್ ಮಾಡಿ ಸ್ವಲ್ಪ ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು ಹಾಗೂ ಸೌತೆಕಾಯನ್ನು ಹಾಕಿ ಬಿಸಿ ಬಿಸಿ ಪಾವ್ನೊಂದಿಗೆ ಸರ್ವ್ ಮಾಡಿ. ಇದನ್ನು ಆದಷ್ಟು ಬಿಸಿಯಾಗಿ ತಿನ್ನೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ಯಾರಿಗೆಲ್ಲ ಪಾವ್ ಭಾಜಿ ತುಂಬ ಇಷ್ಟ ಆಗುತ್ತೆ ನನಗೆ ಕಮೆಂಟಲ್ಲಿ ತಿಳಿಸಿ. Thank you.